ಸಂತ್ರಸ್ತೆ ಕೋರ್ಟ್ಗೆ ಬಂದು ನನ್ನ ಸಮ್ಮತಿ ಇರಲಿಲ್ಲ ಎಂದ ಹೇಳಿದರೆ ಸಮ್ಮತಿ ಇಲ್ಲ ಎಂದೇ ಅರ್ಥ. ಕಾನೂನು ಪ್ರಕ್ರಿಯೆ ನಮ್ಮ ಇಷ್ಟದಂತೆ ಅಲ್ಲ, ಅದು ನಿರ್ದಿಷ್ಟವಾದ ಪ್ರಕ್ರಿಯೆ. ಆ ಪ್ರಕ್ರಿಯೆ ಪ್ರತಿಯೊಬ್ಬ ಆರೋಪಿ ಕೂಡ ಅನ್ವಯಿಸುವಂಥದ್ದು. ಮೊಟ್ಟ ಮೊದಲನೇದಾಗಿ ಹೋರಾಟಕ್ಕೆ ಬರ್ತಿರುವಂಥ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಈಗ ನಾವೇನು ಚರ್ಚೆ ಮಾಡಿದ್ದೀವಿ, ಈ ಚರ್ಚೆಯ ವಿವರಗಳನ್ನು ಎಲ್ಲರೂ ಕೂಡ ತಿಳಿದುಕೊಳ್ಬೇಕಾದ ಅವಶ್ಯಕತೆ. ಮೊದಲು ಇದು ಮೂಲಭೂತವಾದಂಥ ಮಾಹಿತಿ ಜನರಲ್ಲಿ ಇರಬೇಕಾದ ಅವಶ್ಯಕತೆ ಇದೆ. ಒಂದ್ಸಲ ಇದು ಮೂಲಭೂತವಾದಂಥ ಒಂದು ಕಂಪ್ಲೀಟ್ ಇನ್ಫಾರ್ಮೇಷನ್ ನಮ್ಮಲ್ಲಿ ಮಾಹಿತಿ ಅವ್ರ ಬಳಿ ಇತ್ತು ಅಂತಂದರೆ ಅವರು ಮಾತಾಡಬೇಕಾದ್ರೆ ಅದನ್ನು ನಮಗೆ ಅವರು ತುಂಬ ಸ್ಪಷ್ಟವಾಗಿ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತಂದರೆ ಒಬ್ಬೊಬ್ಬರು ಒಂದೊಂದು ಡಿಮ್ಯಾಂಡ್ ಮಾಡ್ತಾ ಇರ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಇದರಲ್ಲಿ ಎಲ್ಲ ಅಪರಾಧಗಳನ್ನು ಸೇರಿಸಬೇಕು, ಇದು ಅನ್ಲಾಫುಲ್ ಆ್ಯಕ್ಟಿವಿಟಿ ಪ್ರಿವೆನ್ಷನ್ ಆ್ಯಕ್ಟ್ ಕಡೆ ತರಬೇಕು, ಎಲ್ಲ ಅಪರಾಧಗಳನ್ನು ತರೋಕ್ಕಾಗಲ್ಲ. ಈ ಪ್ರಕರಣ ಒಂದು ಲೈಂಗಿಕ ದೌರ್ಜನ್ಯಕ್ಕೆ ಸಂಬಂಧಪಟ್ಟಂಥ ಪ್ರಕರಣ. ಯಾವ ಲೈಂಗಿಕ ದೌರ್ಜನ್ಯದ ಸಂಬಂಧಪಟ್ಟ ಕಲಮುಗಳಿವೆ ಆ ಕಲಮುಗಳನ್ನು ಮಾತ್ರ ನೀವು ಇದರಲ್ಲಿ ಅವ್ರ ಮೇಲೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸಾಕ್ಷಿ ನಾಶದ ಬಗ್ಗೆ ನೀವು ಪ್ರಯತ್ನ ಮಾಡಿದರೆ ಎಸ್, ಸಾಕ್ಷಿ ನಾಶದ ಬಗ್ಗೆ ನಾವು ಮಾತಾಡಲಿಕ್ಕಾಗುತ್ತೆ. ಕಿಡ್ನ್ಯಾಪಿಂಗ್ ಸಾಕ್ಷಿಗಳು ಮಾಡುವಂಥ ಪ್ರಶ್ನೆ ಬಂದಾಗ ಅದ್ರ ಬಗ್ಗೆ ಅಪರಾಧ. ಸೊ ಇದು ಕನೆಕ್ಟೆಡ್ ಟು this, ಇದಕ್ಕೆ ಸಂಬಂಧಿಸಿದಂಥ ಅಪರಾಧಗಳನ್ನು ಮಾತ್ರ ನಾವು ಕೇಳಲಿಕ್ಕಾಗುತ್ತೆ. ಸೊ ಬೇರೆ ಬೇರೆ ಕಾನೂನುಗಳಿಂದ ಕೇಳೋಕ್ಕಾಗುತ್ತಾ ಅನ್ನುವಂಥ ಪ್ರಶ್ನೆ ಬಂದಾಗ ಇದ್ರಲ್ಲಿ ಬರೋದಿಲ್ಲ. ನಾವೇನಾಗುತ್ತೆ ಅಂತಂದ್ರೆ ಇಲ್ಲಿ ಹೆಚ್ಚಿನ ಕಲಮುಗಳು ಸೇರಿಸ್ಬಿಟ್ರೆ ಅದೇನೋ ಭಯಂಕರ ದೊಡ್ಡದಾಗುತ್ತೆ ಕೇಸ್ ಅಂತ, ಅದು ಪ್ರಶ್ನೆ ಅಲ್ಲ. ಯಾವ ಆರೋಪ ಇದೆ ಆ ಆರೋಪವನ್ನು ಸಾಬೀತುಪಡಿಸುವ ಒಂದು ಪ್ರಕ್ರಿಯೆ, ಅದು ಇಂಪಾರ್ಟೆಂಟ್. ನಿಮಗೊಂದು ಜನರಲ್ಲಿ ತುಂಬ ಸ್ಪಷ್ಟವಾಗಿ ಜ್ಞಾಪಕ ಇಟ್ಕೊಂಡಿರ್ಬೇಕಾಗಿರುತ್ತೆ, ಯಾವುದೇ ಆರೋಪಿ ನಮ್ಮ ದೇಶದಲ್ಲಿ ಈ ಸಂವಿಧಾನದ ಪ್ರಕಾರ, ನಮ್ಮ ಸಂವಿಧಾನದ ಪ್ರಕಾರ ತನ್ನ ಮೇಲಿರುವ ಆರೋಪ ಸಂಪೂರ್ಣವಾಗಿ ಸಾಬೀತಾಗದ ಹೊರತು ಅವನಿಗೆ ಶಿಕ್ಷೆ ಕೊಡಲಾಗೋದಿಲ್ಲ. ಯಾಕಂದರೆ ಅವನು ಬರೀ ಅಲ್ಲಿಯ ತನಕ ಅವನು ಆರೋಪಿ ಮಾತ್ರ ಇರ್ತಾನೆ. ಆರೋಪವನ್ನು ಸರ್ಕಾರ ಸಂಪೂರ್ಣವಾಗಿ ಸಾಬೀತುಪಡಿಸಬೇಕಾದಂಥ ಜವಾಬ್ದಾರಿ ಇರ್ತದೆ. ಒಂದು ಲೈಂಗಿಕ ಅಪರಾಧಗಳಿಗೆ ಸಂಬಂಧಪಟ್ಟಂತೆ ಬಂದಾಗ ಮಹಿಳೆಯರಿಗೆ ಇರುವಂಥ ಒಂದು ವಿಶೇಷವಾದಂಥ ಕನ್ಸ್ಟ್ರಕ್ಟ್ ಏನಂತಂದರೆ, ಭಾರತ ಸಾಕ್ಷ್ಯ ಅಧಿನಿಯಮದಲ್ಲಿ ಇದಕ್ಕೆ ಒಂದು ವಿಶೇಷವಾದಂಥ ಕಲಮಿದೆ. ಯಾವುದೇ ವ್ಯಕ್ತಿ ಈ ಒಂದು ಮಾನಭಂಗದ ಪ್ರಕರಣಗಳಲ್ಲಿ, ರೇಪ್ ಪ್ರಕರಣಗಳಲ್ಲಿ ಸಮ್ಮತಿಯಿಂದ ಆಗಿದ್ದು ಹಾಗಾಗಿ ಇದು ಅಪರಾಧ ಅಲ್ಲ ಅಂತ ಕೇಳಿದಾಗ ಆ ಸಂತ್ರಸ್ತೆ ಕೋರ್ಟಿಗೆ ಬಂದು ನನ್ನ ಸಮ್ಮತಿ ಇರಲಿಲ್ಲ ಎಂದ ಹೇಳಿದರೆ ಸಮ್ಮತಿ ಇಲ್ಲ ಎಂದೇ ಅರ್ಥ. ಸಮ್ಮತಿ ಇಲ್ಲ ಅಂತ ಹೇಳಿದ್ರೆ ಅದು ಸಮ್ಮತಿ ಇಲ್ಲ ಎಂದೇ ಅರ್ಥ. ಅಲ್ಲಿ ಮುಗೀತು, ಅದರಲ್ಲಿ ಚರ್ಚೆಗೆ ಅವಕಾಶ ಇಲ್ಲ. ಅದು ನಾನು ಅವನು ನಿರಪರಾಧಿ ಅಂತ ಅವ್ನು ಪ್ರೂವ್ ಮಾಡಬೇಕಾದ್ರೆ ಜವಾಬ್ದಾರಿ ಇರ್ತದೆ. ಎರಡನೇದಾಗಿ ಪ್ರಿಸಂಪ್ಷನ್. ಈ ರೀತಿಯಾದಂಥ ಅಪರಾಧಗಳಲ್ಲಿ ಸಂಬಂಧಪಟ್ಟಂಥ ಪ್ರಿಸಂಪ್ಷನ್ ಏನಿದೆ ಅದು ಆರೋಪಿಯ ವಿರುದ್ಧವಾಗಿರ್ತದೆ. ಸೊ ಒಂದು ವಿಷಯದ ಒಂದು ಆರೋಪಕ್ಕೆ ಸಂಬಂಧಪಟ್ಟಂಥ ವಿವರಗಳನ್ನು ಯಾವಾಗ ಒಬ್ಬ ಮಹಿಳೆ, ಲೈಂಗಿಕ ದೌರ್ಜನ್ಯವಾದಂಥ ಮಹಿಳೆ ಕೋರ್ಟಿಗೆ ಕೊಡ್ತಾಳೋ ಆ ಕ್ಷಣದಿಂದ ಆ ವ್ಯಕ್ತಿಯ ಮೇಲೆ, ಆರೋಪಿಯ ಮೇಲೆ ಎಲ್ಲ ಬರ್ಡನ್ ಶಿಫ್ಟ್ ಆಗ್ತದೆ. ಅವನು ತಾನು ನಿರಪರಾಧಿ ಅಂತ ಸಾಬೀತುಪಡಿಸಬೇಕಾದ ಜವಾಬ್ದಾರಿ ಇರ್ತದೆ. ಯಾಕೆ ನಮ್ಮಲ್ಲಿ ಬರ್ಡನ್ ಆಫ್ ಪ್ರೂಫ್ ಸಾಮಾನ್ಯವಾಗಿ ಪ್ರಾಸಿಕ್ಯೂಷನಲ್ಲಿ ಇರ್ತದೆ. ಇಂಥ ಪ್ರಕರಣಗಳಲ್ಲಿ ಬರ್ಡನ್ ಆಫ್ ಪ್ರೂಫಲ್ಲಿ ಬದಲಾವಣೆ ಇರ್ತದೆ. ಸೊ ಹಾಗಾಗಿ ಅದನ್ನು ಕೂಡ ನಾವು ನೋಡಬೇಕಾದಂಥ ಅವಶ್ಯಕತೆ, ಯಾವ ರೀತಿ ಮಾಡಬೇಕು. ಸೊ ಒಂದು ಸ್ಪಷ್ಟವಾದ ತಿಳುವಳಿಕೆ ಈ ರಾಜ್ಯದ ಪ್ರತಿಯೊಬ್ಬರು ಜನರಿಗೂ ಕೂಡ ತಿಳಿಬೇಕಾಗಿರುತ್ತೆ. ಏಕೆಂತಂದರೆ ಯಾರ್ಯಾರಿಗೋ ತಲೆಗೆ ಬಂದ ಹಾಗೆ ಮಾತಾಡುವಂಥದ್ದು, ಸಲಹೆ ಕೊಡುವಂಥದ್ದು ನಾವು ನಡೀತಾ ಇದೆ. ಇನ್ಫ್ಯಾಕ್ಟ್ ನಾವು ಕೇಳಬೇಕಾದ್ರೆ, ನಮ್ಮ ಗುಂಪುಗಳಲ್ಲಿ ಕೇಳಬೇಕಾದ್ರೆ ಇದು ಪ್ರತಿಯೊಬ್ಬರು ತಮ್ಮ ತಮ್ಮ ಅಭಿಪ್ರಾಯನ ಕೊಡ್ತಾ ಇದ್ದಾರೆ. ಸೊ ಕಾನೂನು ಪ್ರಕ್ರಿಯೆ ಅನ್ನುವಂಥದ್ದು ಒಂದು ನಿರ್ದಿಷ್ಟವಾದ ಪ್ರಕ್ರಿಯೆ. ಕಾನೂನು ಪ್ರಕ್ರಿಯೆ ನಮ್ಮ ಇಷ್ಟದಂತೆ ಅಲ್ಲ, ಅದು ನಿರ್ದಿಷ್ಟವಾದ ಪ್ರಕ್ರಿಯೆ. ಆ ಪ್ರಕ್ರಿಯೆ ಪ್ರತಿಯೊಬ್ಬ ಆರೋಪಿಯು ಕೂಡ ಅನ್ವಯಿಸುವಂಥದ್ದು. ಸೊ ಆ ಪ್ರಕ್ರಿಯೆ ಮೂಲಕವೇ ಒಬ್ಬ ವ್ಯಕ್ತಿಗೆ ಶಿಕ್ಷೆ ಆಗಲಿ ಬಿಡುಗಡೆ ಆಗಲಿ ಸಾಧ್ಯವಿರುವಂಥದ್ದು. ಸೊ ಇದನ್ನು ನಾವು ಪ್ರತಿಯೊಬ್ಬರು ತಿಳಿದುಕೊಳ್ಬೇಕಾದ ಅವಶ್ಯಕತೆ ಇದೆ. ಅದಕ್ಕೆ ಸಂಬಂಧಪಟ್ಟಂತಿರೋ ವಿವರಗಳೇನಿವೆ, ನಾನೀಗ ಮಾತಾಡಿದ ವಿವರಗಳೇನಿವೆ ಎಲ್ಲವನ್ನು ಕೂಡ ನೀವು ನೋಟ್ ಮಾಡಿಕೊಂಡ ಪಕ್ಷದಲ್ಲಿ ಅವರಿಗೆ at least will have better understand, ನಿಮಗೊಂದು ಸರಿಯಾದಂಥ ಒಂದು ಅರ್ಥ ಇರ್ತದೆ ಇದಕ್ಕೆ ಯಾವ ರೀತಿ ಕೇಸನ್ನ ನಾವು ನೋಡಬೇಕು ಅನ್ನುವಂಥದ್ದು.